ನಮಸ್ಕಾರ ವೀಕ್ಷಕರಿಗೆ, ಎನ್ಡಿ ಪ್ಲಸ್ ವಾರ್ತೆಗೆ ಸ್ವಾಗತ.
ಹೊನ್ನಾವರ ಬಂದರು ರಸ್ತೆ ಸರ್ವೆಗೆ ಸ್ಥಳೀಯರಿಂದ ತೀವ್ರ ವಿರೋಧ. ಮೀನುಗಾರ ಸಚಿವರಿಗೆ ಖಡಕ್ ಎಚ್ಚರಿಕೆ.
ಈಗ ನಾನು ಸಮುದ್ರಕ್ಕೆ ಹೋದ್ರೆ 4 ಗಂಟೆ ಒಳಗಡೆ ಯಾರಾದ್ರೂ ಬರ್ಲಿಲ್ಲ ಆದ್ರೆ ನಾನು ಸತ್ತೋದ್ರೆ ಇವತ್ತು ಮಾತ್ರ ನನ್ನ ಸಚಿವರೇ ಕಾರಣ ಅಂತ ನಾನು ಬರೆದಿಟ್ಟು ಸಾಯ್ತೀನಿ ಸರ್. ಇವತ್ತು ಬರೆದಿಟ್ಟು ನನ್ನ ಊರಿಗಾಗಿ ಹೋರಾಡ್ತೀನಿ ನಾನು. ನನ್ನ ಊರನ್ನೇ ಮಾತು ಹೇಳೋದು, ನಮ್ಮ MLA ಆದಂತ, ನಮ್ಮ ಸಚಿವರಾದ, ಮೀನುಗಾರಿಕೆ ಸಚಿವರಾದಂತಹ ಮಂಕಾಳ್ ವೈದ್ಯನಿಗೆ ಹೇಳೋದು ಮಾತು. ಅವನು ಏನು ಹೇಳೋದ, ದೇವಸ್ಥಾನಕ್ಕೆ ಬಂದಿದ್ದ, ಓಟ್ ಹಾಕೋ ಮುಂಚೆ ದೇವಸ್ಥಾನಕ್ಕೆ ಬಂದ್ಕೊಂಡು ಏನು ಹೇಳೋದ, ಮತ್ತೆ ನೀವೆಲ್ಲರೂ ಓಟ್ ಹಾಕಿ, ನಾನು ಈ ಪೋರ್ಟ್ ಬಂದರಿಗೆ ಅಂತ ನಿಮಗೆ ಪೋರ್ಟ್ ಬಂದರ್ ಆಗದೆ ಇದ್ದಂಗೆ ನಾನು ನೋಡ್ಕೊಳ್ತೀನಿ ಅಂತ ಹೇಳೋಗಿದ್ದ, ಒಂದು ಮಾತು ಹೇಳ್ಕೊಂಡು ಹೋಗಿದ್ದ.
ಹೊನ್ನಾವರ ಕಾಸರಗೋಡಿನಲ್ಲಿಯೂ ಬಂದರು ನಿರ್ಮಾಣ ಸಂಬಂಧ ಸಂಪರ್ಕ ರಸ್ತೆಗೆ ಸಮೀಕ್ಷೆ ನಡೆಸಲು ಅನುಕೂಲವಾಗುವಂತೆ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ತಡೆಯಲು ಮುಂಜಾಗ್ರತಾ ಕ್ರಮವಾಗಿ ಜಿಲ್ಲಾಧಿಕಾರಿ ಕೆ ಲಕ್ಷ್ಮೀಪ್ರಿಯಾ ನಿಷೇಧಾಜ್ಞೆ ಜಾರಿ ಮಾಡಿ ಆದೇಶಿಸಿದ್ದಾರೆ. ಆದರೆ ಆದೇಶವನ್ನು ಲೆಕ್ಕಿಸದೆ ಇದೀಗ ಸ್ಥಳೀಯರು ಶಾಲಾ ಮಕ್ಕಳೊಂದಿಗೆ ಸೇರಿ ಸರ್ವೆ ಕಾರ್ಯ ಸ್ಥಗಿತಗೊಳಿಸುವಂತೆ ಒತ್ತಾಯಿಸಿ ಬೃಹತ್ ಪ್ರತಿಭಟನೆ ಕೈಗೊಂಡಿದ್ದಾರೆ. ಹೊನ್ನಾವರ ತಾಲೂಕಿನ ರಾಷ್ಟ್ರೀಯ ಹೆದ್ದಾರಿ 66ರ ಹತ್ತಿರದಲ್ಲಿರುವ ಹಿರೇಮಠ್ ಸ್ಮಶಾನದಿಂದ ಕಾಸರಕೋಡು ಗ್ರಾಮದಲ್ಲಿ ಸಮುದ್ರಗುಂಟ ಇರುವ ರಸ್ತೆಯನ್ನು ಅಭಿವೃದ್ಧಿಪಡಿಸಿ ಬಂದರು ಅಭಿವೃದ್ಧಿ ಯೋಜನಾ ಸ್ಥಳದವರೆಗೆ ಹೋಗುವ ರಸ್ತೆ ಕಾಮಗಾರಿಯ ಸರ್ವೆ ಕಾರ್ಯ ನಡೆಯುವ ಸುತ್ತಲಿನ ಪ್ರದೇಶದಲ್ಲಿ ಕಾನೂನು ಸುವ್ಯವಸ್ಥೆ ಕಾಪಾಡುವ ದೃಷ್ಟಿಯಿಂದ ಮುಂಜಾಗ್ರತಾ ಕ್ರಮವಾಗಿ ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ ಕಾಯ್ದೆ 2023 ಕಲಂ 163ರ ಅನ್ವಯ ಫೆಬ್ರವರಿ 25ರಂದು ಬೆಳಗ್ಗೆ 6 ಗಂಟೆಯಿಂದ ರಾತ್ರಿ 9 ಗಂಟೆಯವರೆಗೆ ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ ಕಾಯ್ದೆ 2023 ಕಲಂ 163ರ ಅನ್ವಯ ನಿಷೇಧಾಜ್ಞೆಯನ್ನು ಜಾರಿಗೊಳಿಸಿ ಜಿಲ್ಲಾಧಿಕಾರಿ ಕೆ ಲಕ್ಷ್ಮೀಪ್ರಿಯಾ ಆದೇಶಿಸಿದ್ದಾರೆ. ಆದರೆ ಆದೇಶದ ನಡುವೆಯೂ ಸ್ಥಳೀಯರು ಬಂದರಿಗೆ ಸಂಪರ್ಕ ಕಲ್ಪಿಸುವ ರಸ್ತೆ ನಿರ್ಮಾಣದ ಸರ್ವೆಗೆ ತೀವ್ರ ವಿರೋಧ ವ್ಯಕ್ತಪಡಿಸಿದ್ದು, ಶಾಲಾ ಮಕ್ಕಳು, ಮಹಿಳೆಯರು ಸೇರಿದಂತೆ ನೂರಾರು ಮಂದಿ ಪ್ರತಿಭಟನೆ ಕೈಗೊಂಡಿದ್ದಾರೆ. ವಿರೋಧದ ನಡುವೆಯೂ ಟೊಂಕಾದಲ್ಲಿ ವಾಣಿಜ್ಯ ಬಂದರಿಗೆ ರಸ್ತೆ ನಿರ್ಮಾಣಕ್ಕೆ ಸರ್ವೆ ಕಾರ್ಯ ಪ್ರಾರಂಭವಾಗಿದೆ. ಸಾವಿರಾರು ಪೊಲೀಸರನ್ನೊಳಗೊಂಡ ಬಿಗಿ ಪೊಲೀಸ್ ಬಂದೋಬಸ್ತ್ ನಡುವೆ ಸರ್ವೆ ಅಧಿಕಾರಿಗಳು ಗಡಿಗುರುತು ಮಾಡುತ್ತಿದ್ದು, ಸ್ಥಳೀಯರು ಪ್ರತಿಭಟನೆ ಮುಂದುವರಿಸಿದ್ದರಿಂದ ಪ್ರತಿಭಟನಾಕಾರರನ್ನು ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಸುಮಾರು 2 ಬಸ್ ಜನರನ್ನು ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದು, ಪ್ರತಿಭಟನೆ ಮತ್ತಷ್ಟು ತೀವ್ರಗೊಳಿಸಲಾಗಿದೆ. ಬಂಧಿತರನ್ನು ಬಿಡದೇ ಇದ್ದಲ್ಲಿ ಸಮುದ್ರಕ್ಕೆ ಹಾರಿ ಸಾಮೂಹಿಕ ಆತ್ಮಹತ್ಯೆ ಮಾಡಿಕೊಳ್ಳುವ ಬಗ್ಗೆ ಎಚ್ಚರಿಕೆ ನೀಡಿದ್ದಾರೆ.
ಮೀನುಗಾರಿಕೆ ಸಚಿವ ಮಂಕಾಳ ವೈದ್ಯ ಅವರು ವಾಣಿಜ್ಯ ಬಂದರು ಸರ್ವೆ ಕೆಲಸ ನಡೆಯುವ ಸ್ಥಳಕ್ಕೆ ಬಂದು ಮೀನುಗಾರರಿಗೆ ರಕ್ಷಣೆ ನೀಡಬೇಕು. 4 ಗಂಟೆ ಒಳಗೆ ಬಂಧಿತರನ್ನು ಬಿಡುಗಡೆ ಮಾಡಲು ಕ್ರಮ ಕೈಗೊಳ್ಳದೇ ಇದ್ದಲ್ಲಿ ಸಚಿವರ ಹೆಸರು ಬರೆದಿಟ್ಟು ಸಮುದ್ರಕ್ಕೆ ಹಾರಿ ಆತ್ಮಹತ್ಯೆ ಮಾಡಿಕೊಳ್ಳುತ್ತೇನೆ ಎಂದು ವಿದ್ಯಾರ್ಥಿನಿ ಅಪೇಕ್ಷಾ ಆರ್ ತಾಂಡೇಲ್ ಆಕ್ರೋಶ ಹೊರಹಾಕಿದ್ದಾರೆ.
ಮತ್ತೆ ನೀವೆಲ್ಲರೂ ಓಟ್ ಹಾಕಿ, ನಾನು ಈ ಪೋರ್ಟ್ ಬಂದರಿಗೆ ಎಂತ ನಿಮ್ಗೆ ಪೋರ್ಟ್ ಬಂದರ್ ಆಗದೆ ಇದ್ದಂಗೆ ನಾನು ನೋಡ್ಕೊಳ್ತೀನಿ ಅಂತ ಹೇಳೋಗಿದ್ದ, ಒಂದ್ ಮಾತು ಹೇಳ್ಕೊಂಡು ಹೋಗಿದ್ದ. ಈಗೆಲ್ಲ ಹೋದ ಸರ್? ಮೀನುಗಾರರಿಗೆ ಎಳ್ಕೊಂಡು ದಬ್ಬಾಳಿಕೆ ಮಾಡ್ಕೊಂಡು ಎಲ್ಲರಿಗೂ ಜೈಲಿಗೆ ಹಾಕಿದ್ದಾರೆ ಮಂಗಿ. ಅವನಿಗೆ ಬಂದ್ಕೊಂಡಿಲ್ಲ ಎಂತ ನೋಡ್ಕೊಂಡು ಹೋದ. ಅವ್ನು ಹೇಳಿದ ಮಾತು ಉಳ್ಸ್ಕೊಂಡ. ಅವ್ನು ಎಲ್ಲಿ ಎಲ್ಲಿ ಬಂದ? ನಮ್ಮ ಈಗ ಮೀನುಗಾರಿಕೆಗೆ ಯಾರು ಪ್ರೊಟೆಕ್ಷನ್ ಕೊಡುದು? ಪೊಲೀಸರಿಗೆ, ಕಂಪ್ನಿಯವರಿಗೆ ಪೊಲೀಸ್ ಪ್ರೊಟೆಕ್ಷನ್ ಇದ್ದಾರೆ, ಅಧಿಕಾರಿಗಳು ಪ್ರೊಟೆಕ್ಷನ್ ಇದ್ದಾರೆ, ಮತ್ತೆ DC ಅವರು ಅವರಿಗೂ ಪ್ರೊಟೆಕ್ಷನ್ ಇದ್ದಾರೆ. ಮೀನುಗಾರರಿಗೆ ಯಾರು ಪ್ರೊಟೆಕ್ಷನ್ ಇದ್ದಾರೆ? ಮೀನುಗಾರರಿಗೆ ಪ್ರೊಟೆಕ್ಷನ್ ಇಲ್ಲ. ಮೀನುಗಾರರು ಎಲ್ಲಿ ಹೋಗುದು ಸರ್? ಮಂಕಾಳು ಇದೆ ಹೌದು, ಇಲ್ಲಾಂದ್ರೆ ನಮ್ಮನ್ನು ಸಾಯಿಸಿಬಿಡಿ, ನಾವು ಒಂದೇ ಸಲ ಹೋಗ್ತೀವಿ ಸರ್. ಈ ಒಬ್ರು ಆ ಕಡೆ ಒಬ್ರು ಈ ಕಡೆ, ಎಲ್ಲೂ ಎಲ್ಲೂ ಎಲ್ಲ ಒಂದ್ ಕಡೆ ದಿಕ್ಕಾಪಾಲ ಆಗೋದ್ಕಿಂತ ಎಲ್ಲರಿಗೂ ಒಂದೇ ಸಲ ದಯಾಮರಣವನ್ನ ಕೊಡಿಸಿ, ನಮ್ಗೆ ರಾಷ್ಟ್ರಪತಿಗಳಿಂದ ದಯಾಮರಣವನ್ನ ಕೊಡಿಸಿ. ಅವ್ರು ಹೇಳ್ಕೊಂಡು ಹೋಗುದು. ಮತ್ತೆ ಸರ್ ಎಂತ ಮಾಡಿದ್ರು ಅಂದ್ರೆ, ಅವರು ರಾತ್ರಿ ಬಂದಿದ್ದಾರೆ ಸರ್, ನೈಟ್ ಒಂದು 9:30 ಆಗಿದೆ ಅವ್ರು ಬರುವಾಗ. ಬಂದ್ಕೊಂಡು ಅವ್ರು ಹೇಳ್ತಾ, ಅವ್ರ ಹತ್ರ ಎರಡೇ ಯುದ್ಧ, ಮಹಾಯುದ್ಧ ಅಂದ್ರೆ ಅವ್ರ ಕೈಯಲ್ಲಿರುವಂತ ಎರಡು ಶಸ್ತ್ರ ಅಂದ್ರೆ ಒಂದು 140 ಒಂದು 140 ಸರ್ ಸೆಕ್ಷನ್ ಸರ್, ಮತ್ತೊಂದು 160 ಸರ್. ಇವತ್ತು ಹಾಕಿದ್ದಾರೆ ಬೆಳಿಗ್ಗೆ 163 ಸೆಕ್ಷನ್ ಆಗಿದ್ದಾರೆ ಅವರು. ಸೆಕ್ಷನ್, ಅವ್ರ ಲಾಠಿ, ಅವ್ರ ಹಗ್ಗ ಎಲ್ಲದು ಅವ್ರ ಯುದ್ಧ ಸರ್. ನಮ್ಗೆ ಎಂತ ಮಾಡ್ಲಿಕ್ಕೆ ಆಗುದಿಲ್ಲ ಸರ್. ಮತ್ತೆ ಈಗ ನಾವು ಇಷ್ಟೊಂದು ಹೋರಾಟ ಮಾಡ್ತಿದ್ದೀವಿ, ಯಾರು ಒಂದು ಸಲ ಒಂದು ನಮ್ಮ ಊರಿಗೆ ಬಂದು ನಿಮ್ಗೆ ಈ ತರ ಆಗ್ತಿದೆ ಅಂತ ಯಾವ MLA ಅಧಿಕಾರಿ ಬಂದಿದ್ದಾರೆ ಸರ್? ಆದ್ರೆ ಒಂದೇ ಮಾತಾಡುದು, ಮಾಡ್ತೀನಿ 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 ಅಂತ. ಯಾವ 4 ವರ್ಷ ಆಯ್ತು ಅವ್ನು ಮಾಡ್ತೀನಿ, ನಾವು ರಕ್ಷಣೆ ಕೊಡ್ತೀವಿ ನಿಮ್ಗೆ ಅಂತ ಹೇಳಿ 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 4 ವರ್ಷ ಆಯ್ತು. ಈಗ ಮೀನುಗಾರರು ಬೀದಿ ಪಾಲಾಗಿದ್ದಾರೆ. ಇನ್ನೂವರೆಗೂ ಅವನಿಗೆ ಎಚ್ಚರ ಆಗ್ಲಿಲ್ಲ. ಅವನು ಎಲ್ಲಿ ಕೂತಿದಾನೋ ಎಂತ ಏನೋ, ಬಂದುಕೊಂಡು ಇಲ್ಲಿ ಒಂದು ನೋಡ್ಕೊಂಡು ಎಂತಾದ್ರೂ ಹೇಳು ಅಂದ್ರೆ ಅವನು ಇಲ್ಲ. ಇವತ್ತು ಮೀನುಗಾರರು ಎಲ್ಲರೂ ಹೋದ್ರು, ಅವನು ಯಾವಾಗ ಬರುದು? ಮೀನುಗಾರಿಕೆ ಸಚಿವ ಅಲ್ಲ ಅವನು, ಅವನೆಲ್ಲೋದ? ಹೇಳ್ಕೊಂಡ್ ಮಾತೆಂತ ಅವನು? ಬರ್ತೆ, ನಿಮ್ಮೊಟ್ಟಿಗೆ ಇರ್ತೆ, ನಾನಿರ್ತೆ, ಇವನಿರ್ತೆ, ಇವ್ರಿರ್ತ್ರು ಬರ್ತ್ರು ಅಂತ ಹೇಳ್ಕೊಂಡು ಇವತ್ತು ಬಂದ ಇವರೆಲ್ಲ ಎಲ್ಲ ಮೀನುಗಾರರಿಗೆ ಕರ್ಕೊಂಡು ಹೋದ್ರು ಸರ್. ಅವನು ಬರ್ಲಿಲ್ಲ. ನಿಂಗೆ ಓಟ್ ಹಾಕ್ಸುವಾಗ ಮಾತ್ರ ಮೀನುಗಾರ ಬೇಕು, ಬಾಕಿ ಟೈಮಲ್ಲಿ ಮೀನುಗಾರರೆಲ್ಲ ಸತ್ತೋಗ್ತಾರೆ ನಿನ್ ಪಾಲಿಗೆ. ನೋಡು, ಈ ವಿಡಿಯೋ ನೋಡು, ಮೀನುಗಾರರು ಎಷ್ಟು ಜನ ಕರ್ಕೊಂಡು ಹೋಗಿದ್ದಾರೆ ನೋಡು. ಅವರೆಲ್ಲ 4 ಗಂಟೆ ಒಳಗಡೆ ಇರ್ಬೇಕು, ಊರಲ್ಲಿ ಸೇರ್ಸ್ಬೇಕು. ಇಲ್ಲಾಂದ್ರೆ ನಾನು ಹೇಳಿದ್ದಾಗೆ ಸಮುದ್ರಕ್ಕೆ ಹಾರಿ ನನ್ನ ಪ್ರಾಣ ಹೋಗುದು ಖಚಿತ ಸರ್. ಇವತ್ತು ಈ ನನ್ನ ಈ ಸಾವಿಗೆ ಈಗ ನಾನು ಸಮುದ್ರಕ್ಕೆ ಹೋದ್ರೆ 4 ಗಂಟೆ ಒಳಗಡೆ ಯಾರಾದ್ರೂ ಬರ್ಲಿಲ್ಲ ಆದ್ರೆ ನಾನು ಸತ್ತೋದ್ರೆ ಇವತ್ತು ಮಾತ್ರ ನನ್ನ ಸಚಿವರೇ ಕಾರಣ ಅಂತ ನಾನು ಬರ್ದಿಟ್ಟು ಸಾಯ್ತೀನಿ ಸರ್. ಇವತ್ತು ಬರ್ದಿಟ್ಟು ನನ್ನ ಊರಿಗಾಗಿ ಹೋರಾಡ್ತೀನಿ ನಾನು, ನನ್ನ ಊರಿಗಾಗಿ ಮಾತಾಡ್ತೀನಿ ನಾನು. ಯಾವ ಬೇರೆ ಉದ್ದೇಶವೂ ಕೂಡ ಇಲ್ಲ. ನನ್ನ ಯಾರ್ಯಾರು ನಮ್ಮ ಬಂಧು ಮಿತ್ರರು ಮತ್ತೆ ನನ್ನ ಮೀನುಗಾರರಿಗೆ ಯಾರ್ಯಾರಿಗೆ ಕರ್ಕೊಂಡು ಹೋಗಿದ್ರು, ದಯವಿಟ್ಟು ಅವರನ್ನ ನಮ್ಮ ಊರಿಗೆ ಸೇರಿಸಿ, ಮತ್ತೆ ನಮ್ಮ ಊರನ್ನ ಉಳಿಸ್ಕೊಡಿ. ದಯವಿಟ್ಟು ಹೇಳೋದು ನಿಮಗೆ ಒಂದೇ, ನಮ್ಮ ಊರನ್ನ ಉಳಿಸ್ಕೊಡಿ ಸರ್.